ಜೀವನವೇ ಸುಖ ಪಯಣ, ಒಲವಿನ ಕವನ, ಒಲವಿನ ಕವನ. ಕನಸಿನಲ್ಲೂ ನೆನೆಸಲಿಲ್ಲ ಇಂಥ ಒಂದು ದಿನ, ಇಂಥ ಒಂದು ದಿನ, ದಿನ, ದಿನ. ಜೀವನವೇ ಸುಖ ಪಯಣ, ಒಲವಿನ ಕವನ, ಓ ಒಲವಿನ ಕವನ. ಕನಸಿನಲ್ಲೂ ನೆನೆಸಲಿಲ್ಲ ಇಂಥ ಒಂದು ದಿನ, ಇಂಥ ಒಂದು ದಿನ, ದಿನ, ದಿನ. ಒಮ್ಮೆ ಕಂಡ ಕ್ಷಣ ಕದ್ದು ನನ್ನ ಮನ ನಗುತ ನಿಂದವಳು ನೀನೇ. ಒಂದು ನೋಟದಲ್ಲಿ, ಒಂದು ಮಾತಿನಲ್ಲಿ ನನ್ನ ಗೆದ್ದವರು ನೀವೇ. ಒಮ್ಮೆ ಕಂಡ ಕ್ಷಣ ಕದ್ದು ನನ್ನ ಮನ ನಗುತ ನಿಂದವಳು ನೀನೇ. ಒಂದು ನೋಟದಲ್ಲಿ, ಒಂದು ಮಾತಿನಲ್ಲಿ ನನ್ನ ಗೆದ್ದವರು ನೀವೇ. ಇದೋ ಇದೇ ಸೊಗದ ಒನಲು, ಸದಾ ಸುಖಿ ನೀ ಬಳಿ ಬರಲು. ಜೀವನವೇ ಸುಖ ಪಯಣ, ಒಲವಿನ ಕವನ, ಒಲವಿನ ಕವನ. ಉಸಿರಲುಸಿರಾಗಿ ನಿಮ್ಮ ನೆರಳಾಗಿ ನಡೆವ ಸಹಚಾರಿ ನಾನು. ಮನೆಯ ಬೆಳಕಾಗಿ ಜೀವಶ್ರುತಿಯಾಗಿ ಇರುವ ಸಿರಿದೇವಿ ನೀನು. ಉಸಿರಲುಸಿರಾಗಿ ನಿಮ್ಮ ನೆರಳಾಗಿ ನಡೆವ ಸಹಚಾರಿ ನಾನು. ಮನೆಯ ಬೆಳಕಾಗಿ ಜೀವಶ್ರುತಿಯಾಗಿ ಇರುವ ಸಿರಿದೇವಿ ನೀನು. ತನು ಮನ ತರುವೆ ನಿನಗೆ, ಅದೇ ಮನ ಬಯಸೋ ಕೊಡುಗೆ. ಜೀವನವೇ ಸುಖ ಪಯಣ, ಒಲವಿನ ಕವನ, ಒಲವಿನ ಕವನ. ಕನಸಿನಲ್ಲೂ ನೆನೆಸಲಿಲ್ಲ ಇಂಥ ಒಂದು ದಿನ, ಇಂಥ ಒಂದು ದಿನ, ದಿನ, ದಿನ.